ಬಳ್ಳಾರಿ ಜೈಲಿಗೆ ದರ್ಶನ್ ಇವತ್ತು ಶಿಫ್ಟ್ ಆಗೋದು ಬಹುತೇಕ ಡೌಟ್ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಕತ್ತಲೆ ಆದಮೇಲೆ ಈ ಥರ ಯಾವುದೇ ವಿಚಾರಣಾಧೀನ ಖೈದಿಗಳನ್ನು ಖೈದಿಗಳನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಶಿಫ್ಟ್ ಮಾಡೋದಕ್ಕೆ ಅನುಮತಿ ಇಲ್ಲ ಅಂತ ಕೂಡ ಒಂದು ವಿಚಾರ ಇದೆ. ಕೋರ್ಟ್ ಪ್ರಕ್ರಿಯೆ ವಿಳಂಬವಾಗಿರುವ ಹಿನ್ನೆಲೆಯಲ್ಲಿ ನಾಳೆ ಸ್ಥಳಾಂತರ ಆಗಬಹುದು ದರ್ಶನ್ ಅಂತ ಹೇಳಿ. ಯಾವುದೇ ಖೈದಿಯನ್ನು, ವಿಚಾರಣಾಧೀನ ಖೈದಿಯನ್ನ ರಾತ್ರಿ ಹೊತ್ತು ಕರ್ಕೊಂಡು ಹೋಗುವಂತಿಲ್ಲ ಸೂರ್ಯಾಸ್ತದ ನಂತರ ಅಂತ. ಕತ್ತಲೆ ಇದ್ದಾಗ ಅಕಸ್ಮಾತ್ ಏನೋ ಆಗ್ಬಿಡುತ್ತೆ, ತಪ್ಪಿಸ್ಕೊಂಡು ಹೋಗಬಹುದು, ಪೊಲೀಸರ ಮೇಲೆ ಅಟ್ಯಾಕ್ ಆಗಬಹುದು, ಅಥವಾ ಈ ಖೈದಿಗಳ ಕಡೆನೋ ಆರೋಪಿಗಳ ಕಡೆನೋ ಅವರೇ ಬಂದು ಯಾರೋ ಅಟ್ಯಾಕ್ ಮಾಡಿಬಿಡ್ಬೋದು ವ್ಯಾನ್ಗಳ ಮೇಲೆ. ಈ ಥರದ್ದು ಏನಷ್ಟು ಬೇಕಾದಷ್ಟು ವಿಚಾರಗಳಿರ್ತವೆ. ಇರಲಿ, ಇದೀಗ ಈಗತ್ತು ಕೋರ್ಟ್ ಪ್ರಕ್ರಿಯೆ ವಿಳಂಬವಾಗಿರುವ ಹಿನ್ನೆಲೆಯಿಂದಾಗಿ ದರ್ಶನ್ ಇವತ್ತು ಬಳ್ಳಾರಿಗೆ ಶಿಫ್ಟ್ ಆಗಲ್ಲ ಅಂತ. ದರ್ಶನ್ ಅಭಿಮಾನಿಗಳ ಮೇಲೂ ಕೂಡ ಒಂದು ಕಡೆ ಪೊಲೀಸರು ಕಣ್ಣಿಟ್ಟಿದ್ದಾರೆ. ಅಭಿಮಾನಿಗಳನ್ನು ಕಂಟ್ರೋಲ್ ಮಾಡೋದು ಕೂಡ ಸದ್ಯಕ್ಕೆ ಪೊಲೀಸರಿಗೆ ಚಾಲೆಂಜ್ ಆಗಿರುತ್ತೆ. ಈಗ ದಾರಿಯುದ್ದಕ್ಕೂ ಅಭಿಮಾನಿಗಳು ತೊಂದರೆ ಮಾಡಬಹುದಂತೆ. ತೊಂದರೆ ಮಾಡಿದ್ರೆ ಯಾರೋ ಅಕಸ್ಮಾತು ಅಲ್ಲಿ ಅಡ್ಡಗಟ್ಟಬಹುದು, ರೋಡಲ್ಲಿ ಅಡ್ಡ ನಿಂತ್ಕೊಂಡ್ಬಿಡಬಹುದು, ತಡೀಬಹುದು, ನೋಡಬೇಕು ಅಂತ ಹೇಳ್ಬಹುದು, ಮಾತನಾಡಿಸ್ಬೇಕು ಅಂತ ಹೇಳ್ಬಹುದು, ಗಲಾಟೆನೇ ಮಾಡಬಹುದು, ಕಲ್ಲು ಹೊಡಿಬಹುದು, ಏನು ಬೇಕಾದರೂ ಆಗ ಆಗಬಹುದಲ್ವ. ಆ ಕಾರಣದಿಂದಾಗಿ ಇವತ್ತು ಶಿಫ್ಟ್ ಮಾಡುವಂಥ ಚಾನ್ಸಸ್ ಬಹಳ ಬಹಳ ಕಡಿಮೆ ಇದೆ. ಎಚ್ಚರಿಕೆ ಹೆಜ್ಜೆ ಇಡ್ತಾ ಇದ್ದಾರಾ ಪೊಲೀಸರು ಅಂತ ಹೇಳಿ. ಈಗ ಶಿಫ್ಟ್ ಮಾಡೋಕ್ಕೆ ಅಂತ ಹೋದರೆ ಸಾಕಷ್ಟು ಸಮಸ್ಯೆಗಳಾಗಬಹುದೇನೋ. ಬೆಂಗಳೂರು ಟು ಬಳ್ಳಾರಿ, ಪರಪ್ಪನಗ್ರಹಾರದಿಂದ ಬಳ್ಳಾರಿವರೆಗೂ ಕೂಡ ಸಾಕಷ್ಟು ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗತ್ತೆ. ಇಲ್ಲೇನೋ ಇಲ್ಲೇ ಆ ರಾಜರಾಜೇಶ್ವರಿ ನಗರದಿಂದ ಕರ್ಕೊಂಡು ಬಂದಿದ್ದರು, ಕಾಮಾಕ್ಷಿಪಾಳ್ಯ ಸ್ಟೇಷನ್ಗೆ ಹೋದರು, ಅಲ್ಲಿಂದ ಅನ್ನಪೂರ್ಣೇಶ್ವರಿಗೆ ಬಂದರು, ಅನ್ನಪೂರ್ಣೇಶ್ವರಿಗೆ ಬಂದಾಗ ಬಂದಾದ ಮೇಲೆ ಕೋರ್ಟ್ ಕರ್ಕೊಂಡು ಬಂದರು, ಕೋರ್ಟಿಂದ ಆಯಿತು ನಡೀರಿ ಕರ್ಕೊಂಡು ಹೋಗಿ ಪರಪ್ಪನಗ್ರಹಾರಕ್ಕೆ ಅಂತ ಆಗಿತ್ತು. ತದನಂತರದಲ್ಲಿ ಆಮೇಲೆ ಒಂದು ಸಲ ವಿಚಾರಣೆ ಕೂಡ ಕರೆದಿದ್ರು. ಆಮೇಲೆ ಹೇಳಿದ್ರು ಪ್ರತಿ ಬಾರಿ ನಮಗೆ ಈ ಥರ ಕರ್ಕೊಂಬರೋದು ಒಂದಷ್ಟು ಪ್ರಾಬ್ಲಮ್ ಆಗುತ್ತೆ, ಸೆಕ್ಯೂರಿಟಿ ಇನ್ನೊಂದು ಮತ್ತೊಂದು ಅಂತ ಹೇಳಿ ಅಂತ ಆದಮೇಲೆ ವಿಡಿಯೋ ಕಾನ್ಫರೆನ್ಸ್ನ ಮೂಲಕವಾಗಿಯೇ ಕೋರ್ಟಲ್ಲಿ ವಿಚಾರಣೆ ನಡೀತಾ ಇತ್ತು. ಈಗ ಒಮ್ಮೆ ಬಳ್ಳಾರಿಗೆ ಹೋದ್ಮೇಲೆ ಅಲ್ಲಿಂದನೇ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾಡಬಹುದು ವಿಚಾರಣೆಯನ್ನು. ಆದರೆ ಈ ಸದ್ಯಕ್ಕೆ ಇಲ್ಲಿಂದ ಬಳ್ಳಾರಿವರೆಗಿನ ಜರ್ನಿ ಇದೆಯಲ್ಲ, ಸೊ ಇದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಕ್ರೀಡಾಸ್ಕೊಳ್ಳಿಕ್ಕೆ ಇದೀಗ ಸಂತೋಷ ಅಂದ್ರೆ ಸಂತೋಷ. ಇವತ್ತು ಬಳ್ಳಾರಿಯ ಜೈಲಿಗೆ ಶಿಫ್ಟ್ ಆಗೋದು ದರ್ಶನ್ ಕಷ್ಟ ಅಂತ ಹೇಳ್ತಾ ಇದ್ದಾರೆ. ಸೊ ನಾಳೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಕೋರ್ಟ್ ವಿಳಂಬದ ಕಾರಣ ಬಿಟ್ಟು ಈಗ ಪೊಲೀಸರು ಕೂಡ ಒಂದಷ್ಟು ಭದ್ರತೆಯನ್ನು ಮಾಡಿಕೊಳ್ಳಬೇಕು ಅನ್ನೋ ಕಾರಣ ಕೂಡ ಇರಬಹುದಾ ಇದರ ಹಿಂದೆ ಅಂತ?
ಖಂಡಿತವಾಗಿ ರಮಾಕಾಂತ್, ಯಾಕಂತ ಹೇಳಿದ್ರೆ ಕೋರ್ಟ್ ವಿಳಂಬ ಒಂದು, ಮತ್ತೊಂದು ಕಡೆಯಿಂದ ಪೊಲೀಸ್ ಅಧಿಕಾರಿಗಳು ಮಾಡ್ಕೊಳ್ಬೇಕಾಗಿರುವಂತ ತಯಾರಿ ಮತ್ತೊಂದು ಕಡೆ ಆದ್ರೆ ಅವ್ರಿಗೆ ಮೇಜರ್ ಚಾಲೆಂಜ್ ಅಂತ ಹೇಳಿದ್ರೆ ಎಲ್ಲಿ ವಿಚಾರ ಹೊರಗೆ ಬಂದ ತಕ್ಷಣ ಮಾಧ್ಯಮಗಳ ಸುದ್ದಿ ವಿಚಾರ ಆಗ್ತದೆ, ಇದರ ಬೆನ್ನಲ್ಲೇ ಅವರ ಫಾಲೋವರ್ಸ್ಗಳು ಜಮಾವಣೆ ಮಾಡುವಂತ ಸಾಧ್ಯತೆ ಇರುತ್ತೆ. ಅಂದ್ರೆ ಯಾವ ಸಂದರ್ಭದಲ್ಲಿ ಇವ್ರನ್ನ ಒಂದು ಶಿಫ್ಟ್ ಮಾಡ್ತಾರೆ, ಈಗ ಶಿಫ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಸೊ ಅವ್ರು ಹೋಗುವ ಮಾರ್ಗದಲ್ಲಿ ರಸ್ತೆ ಬದಿಯಲ್ಲಿ ಇರ್ಬೋದು, ಕೆಲವು ಪ್ರಮುಖ ಪ್ಲೇಸ್ಗಳಲ್ಲಿ ಬಂದು ಸಾಕಷ್ಟು ಜನ ಬಂದು ಸೇರುವಂತ ಸಾಧ್ಯತೆಗಳಿರುತ್ತೆ. ಈ ಕಾರಣಕ್ಕಾಗಿ ಯಾವ ಸಂದರ್ಭದಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ನ ಬೇರೆ ಬೇರೆ ಕಡೆಗೆ ಶಿಫ್ಟ್ ಮಾಡ್ತಾರೆ ಅನ್ನೋದು ಎಲ್ಲೂ ಕೂಡ ಬಿಟ್ಕೊಡ್ತಾ ಇಲ್ಲ, ಗೌಪ್ಯವಾಗಿ ಇಟ್ಕೊಳ್ತಾ ಇರುವಂತದ್ದು ಪೊಲೀಸ್ನವರು. ಸೊ ಯಾವುದೇ ಕ್ಷಣದಲ್ಲೂ ಬೇಕಾದ್ರೂ ದರ್ಶನ್ ಶಿಫ್ಟ್ ಮಾಡ್ಬೋದು. ಅದಕ್ಕೆ ಬೇಕಾಗಿರುವಂತಹ ಈಗಾಗಲೇ ಪೂರ್ವ ತಯಾರಿ ಮಾಡ್ಕೊಂಡಿದ್ದಾರೆ. ಅವ್ರು ಹೋಗುವಂತ ಮಾರ್ಗ ಮಧ್ಯೆ ಬರುವಂತ ಜಿಲ್ಲಾ ಎಸ್ ಪಿಗಳ ಜೊತೆ ಒಂದು ಮಾತುಕತೆಯನ್ನ ಮಾಡ್ಕೊಂಡಿರುವಂತದ್ದು. ಸೊ ಅದರ ಜೊತೆಗೆ ಇಲ್ಲಿಂದ ಏನು ಜೈಲು ಸಿಬ್ಬಂದಿ ಕರ್ಕೊಂಡು ಹೋಗ್ತಾರೆ, ಭದ್ರತಾ ಸಿಬ್ಬಂದಿ. ಅದಾದ ನಂತರ ನಗರದಲ್ಲಿರುವಂತಹ ಇಲ್ಲ ಜಿಲ್ಲಾವಾರು ಪೊಲೀಸ್ನವ್ರು ಏನು ಬರ್ತಾರೆ ಅವರು ಆಯಾ ಬಾರ್ಡರ್, ಅವರ ಜಿಲ್ಲೆಯ ಬಾರ್ಡರ್ ಒಂದು ಎಸ್ಕಾಟ್ ಮುಖಾಂತರ ಕರ್ಕೊಂಡೋಗಿ ಅವ್ರಿಗೆ ಒಂದು ಭದ್ರತೆಯನ್ನ ಕೊಡ್ತಾರೆ. ಸೊ ಇದಾದ ನಂತರ ಅದನ್ನ ಕರ್ಕೊಂಡೋಗಿ ಬಳ್ಳಾರಿ ಜೈಲಿಗೆ ಬಿಡುವಂತದ್ದು. ಈಗಾಗ್ಲೇ ಬಳ್ಳಾರಿ ಜೈಲಿಗೆ ಅವ್ರನ್ನ ಶಿಫ್ಟ್ ಮಾಡ್ತಾರೆ ಅನ್ನೋ ಕಾರಣಕ್ಕಾಗಿ ಆ ಮಾಹಿತಿಯನ್ನ ಕೇಳಿ ಸಾಕಷ್ಟು ಜನ ಅಲ್ಲಿ ಬಳ್ಳಾರಿ ಮೂಲದ ಒಂದಿಷ್ಟು ಅಭಿಮಾನಿಗಳು ಅಲ್ಲಿ ಜಮಾಯಿಸಿದ್ರು ಅನ್ನೋ ಮಾಹಿತಿ. ಹೀಗಾಗಿ ದರ್ಶನ್ ಯಾವುದೇ ಕ್ಷಣದಲ್ಲೂ ಕೂಡ ಶಿಫ್ಟ್ ಮಾಡ್ಬೋದು, ಬಟ್ ಅದನ್ನ ಗೌಪ್ಯವಾಗಿಟ್ಟು ಮಾಡುವ ಎಲ್ಲಾ ಸಾಧ್ಯತೆ ಇರುವಂತದ್ದು Ramakant.
Okay, thank you Santosh.